ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello.
ಹೌದ್ರಿ.
ಸರ್, ಇದೊಂದು ಪಿಕಪ್ ಕಳಿಸ್ಕೊಡಿದ್ರಲ್ಲ?
ಹೌದು sir.
Mahindra Bolero pickup Maxi truck?
ಮಿಕ್ ಪಿಕಪ್ ಪಿಕಪ್ ಐತ್ರಿ ಇದು.
ಎಷ್ಟು, ಒನ್ ಪಾಯಿಂಟ್ ತ್ರೀನಾ?
ಹಾಂ, ಒನ್ ಪಾಯಿಂಟ್ ತ್ರೀ ರೀ.
ಮಾಡಲ್ ಎಷ್ಟು?
ಹದಿಮೂರು ರೀ.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಓನರ್ಶಿಪ್ ಪ್ರೆಸೆಂಟ್ಲಿ ಏಳು ಅಂತದ್ರಿ, ತಗೋರಿ ಎಂಟನೇದ್ರಿ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವನ?
ಎಲ್ಲ ಕಟ್ಟಿ ಒಂದು ಹದ್ ತಿಂಗಳ ತಿಂಗಳ ಆಯ್ತು ನೋಡ್ರಿ.
ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಏನೇನಿಲ್ರಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗ್ ಒಂದ್ ಲಕ್ಷಕ್ಕೆ ಬಂದಾಗೈತ್ರಿ, ಅದು ಮೀಟರ್ ಬಂದಾಗೈತಿ.
ಹ್ಮ್.
ಅಷ್ಟೇ, ನಾವು ಏನು ಮಾಡ್ಸಿಲ್ರಿ ಅದಕ್ಕೆ ಹೊಳ್ಳಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಇಂಜನ್ ಫುಲ್ ಪವರ್ಫುಲ್ ಐತಿ.
ಟೈರ್ಗಳನ್ನು?
ಟೈರ್ ಹಿಂದಿನ ಎರಡು ಕೇಸಿಂಗ್ ಹಾಕಿ ಒಂದ್ ನಾಲ್ಕು ದಿನ ಐತ್ರಿ. ಹಿಂದಿನ ಎರಡು ಹಿಂದಿನ ಎರಡು ಕೇಸಿಂಗ್ ಅವ್ರಿ, ಮುಂದಿನ ಒಂದ್ ಎರಡು ಐವತ್ತು ಅರವತ್ತು ಅರವತ್ತು ಪರ್ಸೆಂಟ್ ಸರ್.
ಇದು ಮ್ಯೂಸಿಕ್ ಪ್ಲೇಯರ್ ಐತೆ ಏನಾರ ಐತೆ ಒಳಗಡೆ?
ಟೇಪ್ ಐತ್ರಿ, ಸಿಂಪಲ್ ಐತ್ರಿ ಅಷ್ಟೇ.
ಹ್ಮ್ ಹ್ಮ್
ಹಾ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಹತ್ತು ಹನ್ನೆರಡು ಕೊಡ್ತೀರಿ.
ಹತ್ತು ಕೊಡ್ತದಾ?
ಹಾ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಏ, ಫುಲ್ ಪವರ್ಫುಲ್ ಹೊಡೆದ್ ನೋಡ್ರಿ, ಬಂದ್ ನೋಡ್ಬೇಕಂತ ತೊಂದಲ್ಲ.
ಹೌದಾ?
ಹಾ.
ಎಲ್ಲಿ ಬರ್ತದೆ ಲೊಕೇಶನ್?
ಲೊಕೇಶನ್ ಸಿಂದಗಿ ತಾಲೂಕ್ ರೀ, ಜಿಲ್ಲಾ ಬಿಜಾಪುರ, ಸಿಂದಗಿ ತಾಲೂಕ್, ಕಕ್ಕಳ ಮೇಲೆ ಐತೆ ಹೇಳ್ರಿ.
ಇದು ವೆಹಿಕಲ್ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಿಲ್ಲ?
ಹಾ, ರೀಪೇಂಟ್ ಆಗಿಲ್ಲ ಸರ್ ಏನಾಟಿ.
ಹೌದಾ? ರೆಸ್ಟ್ ರೆಸ್ಟ್ ಏನು ಹಿಡಿದಿಲ್ವಾ ಗಾಡಿ?
ಹ್ಮ್ ಹಾ ರೀ.
ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾ, ತೊಟ್ಟಿ ಹಿಂದಿಂದ ಹೊಸದ್ ಹಾಕ್ಯಾರ್ರಿ.
ಹ್ಮ್ ಹ್ಮ್
ತೊಟ್ಟಿ ಹಿಂದಿನ ಫಸ್ಟ್ ಕ್ಲಾಸ್ ಹೊಸದ್ ಐತಿ, ಮುಂದಿನ ಏನ್ ಇಂಜನ್ ಕಲರ್ ಆಗಿಲ್ಲ, ಏನಿಲ್ರಿ.
ಹೌದಾ?
ಹಾ.
ಎಲ್ಲಿ ಲೊಕೇಶನ್ ಅಂದ್ರೆ ಇದು?
ಲೊಕೇಶನ್ ತಾಲೂಕ್ ಸಿಂದಗಿರಿ, ಜಿಲ್ಲಾ ಬಿಜಾಪುರ, ಕಕ್ಕಳ ಮೇಲೆ ಅಂತೇಳಿ.
ಹಾ ಹ್ಮ್ ಎಷ್ಟು ಗಾಡಿಗೆ ರೇಟು?
ಹಾ. ರೇಟ ನಾಲ್ಕು ಮೂವತ್ತೇಳು ರೀ.
ನಾಲ್ಕು ಮೂವತ್ತು ಹೇಳ್ತಿದ್ದೀರಾ?
ಇನ್ನು ಎರಡು ಟೈರ್ ಫ್ರೆಶ್ ಅದಾವ್ರಿ, ಇನ್ಶೂರೆನ್ಸ್ ಪಾಸಿಂಗ್ ಫ್ರೆಶ್ ಒಂದೇ ತಿಂಗಳ ಐತ್ರಿ ಮಾಡಿಸಿ.
ಹ್ಮ್ ಫೈನಲ್
ಬಂದ್ ಗಾಡಿ ಗಾಡಿ ನೋಡಿ ಹೊಡೆದು ನೋಡಿ ಲಕ್ಷ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಎಲ್ಲ ಏನೊಂದು ಐವತ್ತು ಕಮ್ಮಿ ಆತರಿ.
ಒಂದು ಐವತ್ತು ಸಾವಿರನ?
ಇಲ್ಲ, ಐವತ್ತು ಸಾವಿರ ಕಮ್ಮಿ ಆತರಿ.
ಒಂದು ಐವತ್ತು ಈಗ ಹೇಳ್ತಾರೆ ನಾಲ್ಕು ಲಕ್ಷದ
ಮೂವತ್ತು ಸಾವಿರ ಹೇಳಿನ್ರಿ.
ನಾಲ್ಕು ಇಪ್ಪತ್ತು, ನಾಲ್ಕು ಹತ್ತು ಕೊಡ್ತೀರಾ?
ಹಾ, ಓಕೆ.
ಹಾಂ.
ಹಾ, ಅಷ್ಟು ಕೊಡ್ತೇನೆ.
ನಾಲ್ಕು ನಾಲ್ಕು ಲಕ್ಷ ಹತ್ತು ಸಾವಿರ ಫೈನಲಾ?
ಹಾ, ಫೈನಲ್ ಮಾಡ್ತೇನೆ.
ಹ್ಮ್ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ.
Thank you.